ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಅಕ್ಷರ್ ಪಾಟೀಲ್ ಹೊಡೆದಂತಹ ಒಂದು ಭರ್ಜರಿ ಸಿಕ್ಸರ್ ಅನ್ನು ನೋಡಿ ಆಸ್ಟ್ರೇಲಿಯಾ ತಂಡ ಕಕ್ಕಾಬಿಕ್ಕಿಯಾಗಿ ಹೋಗಿದ್ದೆ ಯಾಕೆ ಎಂಬುದರ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ವಾಷಿಂಗ್ಟನ್ ಸುಂದರ್ ಮತ್ತು ಅಕ್ಷರ್ ಪಾಟೀಲ್ ಇವರಿಬ್ಬರಲ್ಲಿ ನಿಮ್ಮ ನೆಚ್ಚಿನ ಆಲ್ರೌಂಡರ್ ಆಟಗಾರ ಯಾರು ಎಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ಕ್ವೀನ್ಸ್ಲ್ಯಾಂಡ್ ನಲ್ಲಿ ಭಾರತ ಮತ್ತು ಆಸ್ಟ್ರೇಲಿಯಾ ತಂಡಗಳ ನಡುವೆ ನಡೆಯುತ್ತಿರುವಂತಹ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಟಾಸ್ ಅನ್ನ ಗೆದ್ದಂತ ಆಸ್ಟ್ರೇಲಿಯಾ ಮೊದಲು ಫೀಲ್ಡಿಂಗ್ ಅನ್ನು ಆಯ್ಕೆ ಮಾಡಿಕೊಂಡಿತು. ಇನ್ನು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಇಳಿದಂತಹ ಭಾರತ ನಿಗದಿತ ಇಪ್ಪತ್ತು ಓವರ್ನಲ್ಲಿ ಎಂಟು ವಿಕೆಟ್ಗಳನ್ನ ಕಳೆದುಕೊಂಡು ನೂರ ಅರವತ್ತೇಳು ರನ್ಗಳನ್ನ ಹೊಡೆಯಿತು. ಟೀಂ ಇಂಡಿಯಾ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಒಂದು ಉತ್ತಮವಾದಂತಹ ಆರಂಭವನ್ನು ಪಡೆದಿತ್ತು. ಅಭಿಷೇಕ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಟೀಂ ಇಂಡಿಯಾಕ್ಕೆ ಒಂದು ಭರ್ಜರಿಯಾದಂತಹ ಆರಂಭವನ್ನು ನೀಡಿದ್ದರು. ಅಭಿಷೇಕ್ ಶರ್ಮಾ ಇಪ್ಪತ್ತೊಂದು ಎಸೆತದಲ್ಲಿ ಇಪ್ಪತ್ತೆಂಟು ರನ್ ಅನ್ನು ಹೊಡೆದರೆ, ಶುಭ್ಮನ್ ಗಿಲ್ ಮೂವತ್ತೊಂಬತ್ತು ಎಸೆತದಲ್ಲಿ ನಲವತ್ತಾರು ರನ್ ಅನ್ನು ಹೊಡೆದರು. ಆದರೆ ಮಧ್ಯಮ ಕ್ರಮಾಂಕದಲ್ಲಿ ಟೀಂ ಇಂಡಿಯಾ ಅಷ್ಟೊಂದು ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ತೋರಲಿಲ್ಲ. ಶಿವಮ್ ದುಬೆ ಹದಿನೆಂಟು ಎಸೆತದಲ್ಲಿ ಇಪ್ಪತ್ತೆರಡು ರನ್ ಅನ್ನು ಹೊಡೆದರೆ, ನಾಯಕ ಸೂರ್ಯಕುಮಾರ್ ಯಾದವ್ ಹತ್ತು ಎಸೆತದಲ್ಲಿ ಇಪ್ಪತ್ತು ರನ್ ಅನ್ನು ಹೊಡೆದರು. ಆದರೆ ಕಡೆಯಲ್ಲಿ ಅಕ್ಷರ್ ಪಾಟೀಲ್ ಟೀಂ ಇಂಡಿಯಾದ ಪರವಾಗಿ ನಿಜಕ್ಕೂ ಕೂಡ ಒಂದು ಭರ್ಜರಿಯಾದಂತಹ ಬ್ಯಾಟಿಂಗ್ ಪ್ರದರ್ಶನವನ್ನು ತೋರುವುದರ ಮೂಲಕ ಮಿಂಚಿದರು ಅಂತಾನೆ ಹೇಳಬಹುದಾಗಿದೆ. ಅಕ್ಷರ್ ಪಾಟೀಲ್ ಕೇವಲ ಹನ್ನೊಂದು ಎಸೆತದಲ್ಲಿ ಅಜೇಯ ಇಪ್ಪತ್ತೊಂದು ರನ್ ಅನ್ನು ಹೊಡೆದರು. ಅಕ್ಷರ್ ಪಾಟೀಲ್ ಕಡೆಯ ಓವರ್ನಲ್ಲಿ ಮಾಡಿದಂತಹ ಒಂದು ಭರ್ಜರಿ ಬ್ಯಾಟಿಂಗ್ ಪ್ರದರ್ಶನದಿಂದಾಗಿಯೇ ಟೀಂ ಇಂಡಿಯಾ ಆಸ್ಟ್ರೇಲಿಯಾದ ಎದುರು ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ನೂರ ಅರವತ್ತರ ಗಡಿಯನ್ನು ದಾಟಿತು ಅಂತಾನೆ ಹೇಳಬಹುದಾಗಿದೆ. ಮಾರ್ಕಸ್ ಸ್ಟೋನಿಸ್ ಮಾಡಿದಂತ ಕಡೆಯ ಓವರ್ನ ಮೊದಲ ಎಸೆತದಲ್ಲಿ ಅಕ್ಷರ್ ಪಾಟೀಲ್ ಒಂದು ಭರ್ಜರಿ ಆದಂತಹ ಫೋರ್ ಅನ್ನು ಹೊಡೆದರು. ಇನ್ನು ಎರಡನೇ ಎಸೆತದಲ್ಲಿ ಒಂದು ಭರ್ಜರಿ ಆದಂತಹ ಸಿಕ್ಸರ್ ಅನ್ನ ಅಕ್ಷರ್ ಪಾಟೀಲ್ ಸಿಡಿಸಿದರು. ಅಕ್ಷರ್ ಪಾಟೀಲ್ ಹೊಡೆದಂತ ಈ ಒಂದು ಭರ್ಜರಿ ಸಿಕ್ಸರ್ ನೋಡಿ ಆಸ್ಟ್ರೇಲಿಯಾ ತಂಡ ಕಕ್ಕಾಬಿಕ್ಕಿಯಾಗಿ ಹೋಗಿತ್ತು ಅಂತಾನೆ ಹೇಳಬಹುದಾಗಿದೆ. ಯಾಕಂದ್ರೆ ಅಕ್ಷರ್ ಪಾಟೀಲ್ ಅವರಿಂದ ಕಡೆಯ ಓವರ್ನಲ್ಲಿ ಈ ರೀತಿಯಾದಂತಹ ಸ್ಫೋಟಕ ಬ್ಯಾಟಿಂಗ್ ಪ್ರದರ್ಶನವನ್ನ ಆಸ್ಟ್ರೇಲಿಯಾ ತಂಡ ನಿರೀಕ್ಷೆ ಮಾಡಿರಲಿಲ್ಲ. ಯಾಕಂದ್ರೆ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಟೀಮ್ ಇಂಡಿಯಾದ ಘಟಾನುಘಟಿ ಸ್ಟಾರ್ ಬ್ಯಾಟ್ಸ್ಮನ್ಗಳೇ ರನ್ ಗಳಿಸಲು ಪರದಾಡಿದರು. ಆದರೆ ಅಕ್ಷರ್ ಪಾಟೀಲ್ ಮಾತ್ರ ಕಡೆಯ ಓವರ್ನಲ್ಲಿ ಮಾರ್ಕಸ್ ಸ್ಟೋನಿಸ್ಗೆ ಸರಿಯಾಗಿ ಬೆಂಡೆತ್ತಿದರು ಅಂತಾನೆ ಹೇಳಬಹುದಾಗಿದೆ. ಅಕ್ಷರ್ ಪಾಟೀಲ್ ಆಡಿದಂತ ಒಂದು ಸ್ಫೋಟಕವಾದಂತಹ ಬ್ಯಾಟಿಂಗ್ ಪ್ರದರ್ಶನದಿಂದಾಗಿ ಟೀಂ ಇಂಡಿಯಾ ಈ ಪಂದ್ಯದಲ್ಲಿ ನೂರ ಅರವತ್ತೇಳು ರನ್ಗಳನ್ನ ಕಲೆ ಹಾಕಿತು. ಇನ್ನು ಅಕ್ಷರ್ ಪಾಟೀಲ್ ಕಡೆಯ ಓವರ್ನಲ್ಲಿ ಆಡಿದಂತ ಒಂದು ಭರ್ಜರಿ ಬ್ಯಾಟಿಂಗ್ ಪ್ರದರ್ಶನದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.